ಏ ನನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನಂತ ಹೇಳಿ ಈಕಿಗೆ ಮಾತ್ರ ಅಧಿಕಾರ ಹುಟ್ಟೈತಿ ಹಿಂಗ ಹಿಂಗ. ಅವ ಅವತಾರ ತೋಡಬೇಕಾದ್ರ ದಗದ ಹೆಂಗ ಹೆಂಗ. ಏ ಸತ್ಯಭಾಮಿ ಇದ್ದಕ್ಕೆ ಕೃಷ್ಣನ ಪಾದಕ ಬಿದ್ದಾಗ ಏ ವರ ಮಾತ್ರ ಕೇಳತಾಳು ಅದು ಹೆಂಗ ಹೆಂಗ. ಪಾದಕ ಬಿದ್ದ ವರ ಕೇಳತಾಳು ಅವಾಗ. ಪಾದಕ ಮಾತ್ರ ಬಿದ್ದಾಳು ವರ ಮಾತ್ರ ಕೇಳತಾಳು. ಆಶೀರ್ವಾದ ಮಾಡ್ರಿ ಸ್ವಾಮಿ ಅಂದಾಳ ಅವಾಗ. ಏನ ಬಿಡ್ತಿ ಸತ್ಯಭಾಮಿ ಬೇಡ ಅಂದಾಣ ಅವಾಗ. ಏ ನಾನು ಈಗ ನೋಡ ಮನ್ಯಾಗ ಶಕ್ತಿ ಪೂಜಾ ಈಗ, ಏ ಮನ್ಯಾಗ ಪೂಜಾ ಶಕ್ತಿ ಪೂಜಾ ಹಾಕ್ತಾನಂದಾಗ ಗಂಡ ಮಕ್ಳು ಯಾರೂ ಬರಬಾರ್ದಂತ ಆಶೀರ್ವಾದ ಅಂದಾಗ. ಗಂಡ ಮಕ್ಳು ಯಾರೂ ಬರಬಾರ್ದಂತ ಆಶೀರ್ವಾದ ಬೇಡ್ಯಾಳಾಗ ಕೊಟ್ಟನೆ ಹೋಗ ಅಂತ ಕೃಷ್ಣ ಪರಮಾತ್ಮ ಆಗ ವರ ತಗೊಂಡು ಹೋಗಿ ಶಕ್ತಿ ಪೂಜೆ ಹಾಕ್ಯಾಳ ಮನಿಯಾಗ. ಆವಾಗ ಕೃಷ್ಣ ಪರಮಾತ್ಮ ಹೋದ ಅಲ್ಲಿಗ. ಏ ಅಲ್ಲಿಗೆ ಹೋದಾಗ ನೋಡ ಸತ್ಯಭಾಮೆ ಹೇಳತಾಳು, ಏ ಒಳಗ ಮಾತ್ರ ಬರಬ್ಯಾಡ ಅಂತ ಹೇಳ್ಯಾಳ ಅವಾಗ. ಅವಾಗ ಕೃಷ್ಣ ಪರಮಾತ್ಮ ಕೇಳ್ತಾನು ಆವಾಗ. ಕೃಷ್ಣ ಪರಮಾತ್ಮ ಕೇಳಿದಾಗ ನಿನ ವರ ಕೊಟ್ಟದಿ, ಗಂಡ ಮಕ್ಕಳು ಯಾರು ಬರಬಾರ್ದಂತ ಕೊಟ್ಟದಿ ಹಿಂಗ.
ನೀನ ಯಾಕ ಬರತದೆ ಅಂತ ಕೇಳ್ಯಾಳ ಅವಾಗ. ಏ ನೀನ ವರ ಕೊಟ್ಟದೆ ಗಂಡ ಮಕ್ಳು ಯಾರು ಬರಬಾರ್ದ ಅಂತ. ಏ ನನ್ನ ತೇಕ ಒಂದ ಮುತ್ತಿನ ಹಾರ ತೇಗ ಅದನ್ನ ಹೆಂಗ ಒಯ್ತು ವೈ ಅಂತ ಅಂದಾಳ ಅವಾಗ. ಏ ಹೆಂಗ ಒಯ್ತಿ ವೈ ಅಂತ ಕೃಷ್ಣ ಪರಮಾತ್ಮಗೆ ಹೇಳಿದಾಗ, ಏ ಸ್ವತಃ ನೀನ ಕೊಡುವಂಗ ಮಾಡ್ತಾನ ಅಂದಾಗ, ಇದೇ ಕಾರಣಕ್ಕಾಗಿ ಅವ ಅವತಾರ ತೊಡಬೇಕಾಗಿ ಆಗ. ಏ ಕೃಷ್ಣ ಪರಮಾತ್ಮ ಈಗ ಅವತಾರ ಮಾತ್ರ ತೊಡಬೇಕಾದ್ರ ಏ ಸೀರೆ ಉಟ್ಟನಂತ ವಿದ್ಯಾ ಹೇಳ್ತಾಳ ಸಭದಾಗ. ಒಟ್ಟ ನಿನ್ನ ಸೀರೆ ಉಟ್ಟ ಇಲ್ಲ ಹೇಳ್ತಾನ ನಿನಗ. ನಿನ್ನ ಸೀರೆ ನಮ್ಮ ಕೃಷ್ಣ ಪರಮಾತ್ಮ ಈಗ ಹುಟ್ಟೆಲ್ಲ ಹೇಳ್ತೇನ ಹೇಳ್ತೇನ ನಿನಗ ಹೇಳ್ತೇನ.
ಹೇಳ್ತೇನ ನಿನಗ ಹೇಳ್ತೇನ.
ನಿರಾಕಾರ ವಸ್ತು ಮಾಡಿ ತೊಟ್ಟ ಬಂದಾನ ಆಗ ಬ್ರಹ್ಮಾಂಡ ಬುಟ್ಟಿ ತಲೆ ಮ್ಯಾಲ ಇಟ್ಟ ಕೊಂಡಾನ ಆಗ ಇಟ್ಟ ಕೊಂಡಾಗ
ಕೆಳಗ ಇಟ್ಟಕೊಂಡಾಗ
ಬಗಲಾಗ ಒಂದ ಕೂಸ್ನ ಹಿಡ್ದಾನ ಆವಾಗ. ಕೂಸಿನ ಹೆಸರ ಕೇಳತಾಳೋ ವಿದ್ಯಾ ನನಗ ಕೇಳತಾಳೋ, ವಿದ್ಯಾ ನನಗ ಕೇಳತಾಳೋ, ಕೂಸಿನ ಹೆಸರ ಕೇಳತಾಳೋ. ಏ ಕೂಸಿನ ಹೆಸರ ನೋಡ ನನಗ ಮಾತ್ರ ಕೇಳತಿದೆ, ಮಂದ ತತ್ತ ಕೂಸಿನ ಹೆಸರ ಅತಿ ಹೆಂಗ. ಇನ್ನ ಯಾಡ ಜಾಗದಾಗ ಬ್ಯಾರೆ ಬ್ಯಾರೆ ಹೆಸರ, ಆ ಒಂದೇ ಖುಷಿಗೆ ಮೂರ ಹೆಸರ ಬಿದ್ದಾವ ಹಿಂಗ. ಏ ಪುರಾಣದಾಗಿನ ವಿಷಯ ನಾನು ಪೂರ್ತಿಯಾಗಿ ಹೇಳತೇನು.
ಹೇಳ್ತೀನ ಏ ಚಿತ್ತವಿಟ್ಟ ಕೇಳ ನೀನು ತಿಳಿದ ಮ್ಯಾಗ.
ಏ ಕುತ್ತ ಕೇಳ ಹುಡುಗಿ ನೀನು ಟೇಜಿನ ಮ್ಯಾಗ.
ದಿಯ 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 ದಿಯ.
ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾಳ ತಮ್ಮ?
ನಿನ್ನ ಕೃಷ್ಣ ಪರಮಾತ್ಮ ಹಿಂಗಾಗಿ ಬರ್ಬೇಕಾದ್ರೆ ಯಾಕ ಅಂತ ಕೇಳಾಕ ಹತ್ಯಾಳ.
ಗೋಕುಲದಾಗ ಯಾರಿದ್ರು ಬಗಲ ಕುಶಿನ ತಂದನಂತ ಕೇಳ್ಯಾಳ.
ಆ ಯಾಕಂದ್ರ ಬಗಲಾನ ಕೂಸಿನ ಹೆಸರು ನೀ ಕೇಳ್ತೆ ಅಂದ ಬಳಕ ಮಂದಾತ ಅಂತೇಳಿ ಅದ್ರ ಹೆಸರು ಐತಿ, ಮಂದಾತ ಅಂತೇಳಿ ಅದ್ರ ಹೆಸರು ಇಟ್ಟಾನು.
ಹೌದು. ಹಾ ಹೌದು.
ಆದ್ರ ಅವ ಸ್ವತಃ ತಯಾರು ಮಾಡ್ಕೊಂಡು ಬಂದಾನ.
ಮಣಮಂತ.
ಆ ಮನ್ಮಥ ಅನ್ನುವಂಥ ಹುಡುಗಿನ ಕೂಸಿನ ಹೆಸರೈತಿ.
ಹೌದು
ಆ ಮನ್ಮಥ ಅನ್ನುವಂಥ ಕೂಸನ ಏನು ಮಾಡ್ಯಾನು, ಬಗಲಾಗಿ ಹಿಡ್ಕೊಂಡು ಬಂದಾನ.
ಹೌದು.
ಬಗಲಾಗಿ ಹಿಡ್ಕೊ ಬರ್ಬೇಕಾದ್ರೆ ಏನಂತೇಳಿ ಹಾಡ್ಕೋತ ಬಂದಾನ, ಏನಂತೇಳಿ ಹಾಡ್ಕೋತ ಬಂದಾನು?
ಹಂಗ ಬಂದಿಲ್ಲ ಅವ. ಮನಮೋಹನ ಮನಮೋಹನ ಮನದ ಮನರಂಜನ ಬಾಳ ಜೋ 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 ರೇ.
ಹೌದ್, ಹಾ ಹೌದ್, ಹಾ ಹಾ ಹಿಂಗ ಹಾಡ್ಕೋತ ಬರೋ ಟೈಮ್ದಾಗ ಏನಾತು, ಮನಂತ ಮನರಂಜನ ಬಾಲ ಜೋ ಜೋ ಅಂತೇಳಿ ಯಾವಾಗ ಅವನ್ ಕೃಷ್ಣ ಪರಮಾತ್ಮ ಹಾಡ್ಕೋತ ಬರ್ತಿದ್ದ.
ಏನಾತು? ಹೌದು.
ಈ ಸಪ್ಪಳ ಹೋಗಿ ಸತ್ಯ ಕ ಎಲ್ಲಿ ಹೋಗಿ ಬತ್ತು?
ಸತ್ಯಭಾಮಿ ಕಿವ್ಯಾಗ.
ಸತ್ಯಭಾಮಿ ಕಿವ್ಯಾಗ ಹೋಗಿ ಬಿತ್ತತ್.
ಹೌದು.
ಬಿದ್ದಾಗ ಆಕೆ ಸತ್ಯಭಾಮಿ ಹೇಳತ್ ಯಾರಿಗೆ? ದೂತಿಗೆ.
ಏನಂತ?
ಏ ಅಲ್ಲಿ ಕೊರವಂಜಿ ಹೊಂಟಾಳ ದೂತಿ, ಹೋಗಿ ಆಕಿನ ಕರ್ಕೊಂಡು ಬರೋಗ ಅಂದಳತ್ತ ಸತ್ಯಭಾಮಿ.
ಹ ಹೌದು.
ಕರ್ಕೊಂಡ್ ಬರೋಗ ಅಂದಾಗ ಅದು ಏನು ಮಾಡಿತತ್ತ ದೂತಿ, ಕರ್ಕೊಂಡು ಬರ್ಬೇಕತ್ತ ಹೋತತ್ತ ಕೊರವಂಜಿ ತೇಕ.
ದೂತ ಏನು ಮಾಡಿಳು? ಹ
ಕೊರವಂಜಿ ತೇಕ ಹೋಗಿ ಹೇಳಿದತ್ತ ಅವ ದೂತಿ ಏನತ್ತ, ಏ ಕೊರವಿ ಅಲ್ಲಿ ನಮ್ಮ ತಾಯಿ ಕರಿಯಾಕತ್ತಾಳ ಸತ್ಯಭಾಮಿ, ನಡಿ ಹೋಗುಣು ಅಂತ.
ಏನಂತ? ಹೌದು. ಹಾ
ನಡಿ ಹೋಗುಣು ಅಂದಾಗ ಅವಕ್ಕೆ ಹೇಳಿದತ್ತ ಅವ ಕೃಷ್ಣ ಪರಮಾತ್ಮ, ಏ ನಿಮ್ಮ ಸತ್ಯಭಾಮಿ ಕರಿಯಾತಾಳಂದ್ರ ಭಾಳ ಚಲೋ ಆತು, ಆಕೆ ಕರೆಯೋದಕ್ಕಾಗಿ ಇಲ್ಲಿ ನಾ ಬಂದನೆ ಅಂದತ್ತ ಅವ ಕೃಷ್ಣ ಪರಮಾತ್ಮ.
ಏನ್ ಹೇಳ್ತಾರು? ಹಾ ಜಡಿಯ ಬಿಚ್ಚಿದ ನಮ್ಮ ಸಂಪಿಗೆ ಹಾರವನಚೆ.
ಹೌದು ಹೌದು, ಕರೆ ಕರೆ ಐತ್ರಿ.
ಏನ್ ಹೇಳ್ತಾನ? ಅದ್ರ ಸಂಬಂಧ ಬಂದ ಕು ಇದನ್ನ ಮುತ್ತಿನ ಹಾರ.
ಏ ನಿಮ್ಮ ಸತ್ಯಭಾಮಿ ಕರೆಯೋದಕ್ಕಾಗಿ ನಾ ಬಂದನಿ, ಭಾಳ ಚಲೋ ಆತು, ನಿನ್ನ ಕಳಿಸ್ಯಾಳ ಅಂದ ಬಳಕ ನಡಿ ಹೋಗುಣು ಅಂದವ.
ಹೌದು ಹೌದು
ನಡಿ ಹೋಗುಣು ಅಂದಾಗ ದೂತಿ ಕೊರವಂಜಿ ಇಬ್ರು ಕೂಡಿ ನಡೆದಾರು.
ಹೌದು.
ನಡೆದು ಹೋಗಿ ಬಾಗಲ ಮುಂದೆ ಕೊರವಂಜಿ ನಿಲ್ಲಿಸಿ ಒಳಗ ಕರಿಯಾಕ ಹೋಗ್ಯಾನ ಸತ್ಯಭಾಮಿನ.
ಹೌದು.
ಒಳಗ ಸತ್ಯಭಾಮಿನ ಕರಿಗುಟ್ಟಿಗೆ ಆಕೆ ಸತ್ಯಭಾಮಿ ಏನು ಮಾಡ್ಯಾಳು, ಹೊರಗೆ ಬಂದು ನೋಡು ತಡಾಕಿಲ್ದ ಹೇಳ್ತಾಳ ದೂತಿಗೆ ಏನತ್ತ, ಏ ಕೊರಿವಿ ಯಾಕೋ ಯಾಕೋ ಏನಂತ ಹೇಳ್ತಾಳು ದೂತಿಗೆ ಹೇಳ್ತಾಳ, ಏ ದೂತೆ ಯಾಕೋ ಈ ಕೊರಿವಿ ಮ್ಯಾಲ ನಂದು ಮನಸ್ಸಾಗೈತಿ ಅಂದು ಬಿಡ್ತಾಳ.
ಏನ್ ಮಾಡು? ಏನಂತ? ಏನ? ಹಾ ಹೌದು
ಯಾಕಂದ್ರ ಒಂದ ಮಾತ ನಿನ್ನ ಕೇಳ್ತಾನ ವಿದ್ಯಾ, ಇಲ್ಲಿ ಅವನು ಸೀರಿಯರ ಹುಟ್ಟು ಬಂದಿದತ್ತ ನೀನ ಹೇಳಾಕೈತಿ.
ಹೌದು. ಹೌದು.
ಅಲ್ಲಿ ನಿಮ್ಮ ಸತ್ಯಭಾಮಿ ಮನಸ್ಸು ಮಾಡ್ಬೇಕಾದ್ರೆ ಏನು ನೋಡಿ ಮನಸ್ಸು ಮಾಡ್ಯಾಳ,
ಅಲ್ಲೇನು ಹೊಳಿತದ ಚಮಕ?
ಅಂಥದ್ದು ಏನು ಆಕೆ ನೋಡ್ಯಾಳು, ಆಕೆ ಏನು ಕಾಣಿಸೈತಿ, ಏನು ನೋಡಿ ಮನಸ್ಸು ಮಾಡ್ಯಾಳ.
ಹಾ ಇಲ್ಲೇ ಪರಮಾತ್ಮನ ಕೈಯಾಗ ಮಣಮತ್ತದಾನ.
ಇಲ್ಲಿ ಮನ್ಮಥ ಅನ್ನುವಂಥ ಹೆಸರು ಇಟ್ಕೊಂಡು ಬಂದಾನು.
ಹೌದು.
ಅದ ಕೂಸಿಗೆ ಇನ್ನ ಎರಡು ಜಾಗದಾಗ ಬೇರೆ ಬೇರೆ ಹೆಸರು ಬಿದ್ದಾವು.
ಹೆಸರು ಬಿದ್ದಾವು.
ಆ ಹೆಸರು ಏನಂತೇಳಿ ಬಿದ್ದಾವು?
ಯಾವ್ಯಾವ ಜಾಗದಾಗ ಬಿದ್ದಾವು?
ಯಾಕಂದ್ರ ಅವಾಗ ಕೃಷ್ಣ ಪರಮಾತ್ಮನ ನೋಡಿದಾಗ ಈಕೆ ಸತ್ಯಭಾಮೆ ಇದ್ದಕ್ಕೆ ಏನು ಮಾಡ್ಯಾಳು?
ಏನ್ ಮಾಡು?
ಸ್ವತಃ ಮುತ್ತಿನ ಹಾರ ಸ್ವತಃ ತಂದು ಕೊರವಂಜಿ ಕೈಯಾಗ ಕೊಟ್ಟಾಳ.
ಹೌದು.
ಪರಮಾತ್ಮ ಏನು ಹೇಳಿದ?
ಏನ್ ಹೇಳಿದ?
ನಿನ್ನ ಕೈಲೆ ನೀನ ಕೊಡುವಂಗ ಮಾಡ್ತಾನ ತಾವು ಹೇಳಿದಾಗ ಸ್ವತಃ ಹೋಗಿ ಅವ ಕೊಟ್ಟಾನ.
ಹಾ. ಹೌದು.
ಯಾರ? ಸತ್ಯಭಾಮೆ ಹೋಗಿ ಸ್ವತಃ ಕೊಟ್ಟಾಳ ಕೃಷ್ಣ ಪರಮಾತ್ಮನ ಕೈಯಾಗ.
ಪರಮಾತ್ಮನ ಕೈಯ ಕೊಟ್ಟಾಳ.
ಎಂಥವ್ರು ಭಾಳ ಮಂದಿ ಆಗಿ ಹೋಗ್ಯಾರು.
ಹೌದು.
ಆದ್ರ ವಿದ್ಯಾ ಒಂದು ಮಾತು ಕೇಳ್ತಾಳ, ನಾ ಒಂದ ವಾರನಿಗೆ ಆಕಿಗೆ ಏನಂತೇಳಿ ಕೊಟ್ಟಿದ್ನಿ, ಒಟ್ಟ ನಮ್ಮ ಅಪ್ಪನ ದೋತ್ರ ನಿನಗೆ ಟಚ್ ಆಗ್ಲದ ನಿಮ್ಮವ್ವ ಎಷ್ಟು ಮಂದಿನ ಹಡದಾಳು ಅಂತ ಕೇಳೀನಿ.
ಮತ್ತೇನ? ಏನಪ್ಪ? ಹೌದು.
ಅದಕ್ಕೆ ಆಕಿ ಏನೂ ನೈಕಾತಿ ಹೇಳಿಲ್ಲ.
ಇಲ್ಲ.
ಆದ್ರೆ ನಮ್ಮ ಅಪ್ಪನಿಂದ ನಿಮ್ಮವ್ವ ಅಂದ ಏನೂ ಟಚ್ ಆಗ್ಲಲ್ಲ, ನಮ್ಮ ಅಪ್ಪಗಳು ಎಷ್ಟು ಮಂದಿನ ಸೃಷ್ಟಿ ಮಾಡ್ಯಾರ ಹೇಳ್ತಾನೆ ಕೇಳಿ ನಿನಗೆ.
ಹಾ.
ಯಾಕಂದ್ರ ಈಗ ಸದಾ ಏನು ಮಾಡಿದಂದ್ರ ಮಾಸ್ತರ, ಯಾಕಂದ್ರ ಒಬ್ಬ ರಾಜ ಇದ್ದ, ಯವನಾಸು ಅನ್ನುವಂಥ ರಾಜ ಇದ್ದ.
ಏನ್ ಮಾಡ್ರು? ಹಾ. ಹೌದು.
ಆ ಯವನಾಸು ಅನ್ನುವಂಥ ರಾಜ ಏನು ಮಾಡಿದ? ಮಂತ್ರ ಸಿಟ್ಟಂತ ನೀರು ಕುಡಿದ, ಮಂತ್ರ ಸಿಟ್ಟಂತ ನೀರು ಕುಡಿದು ತನ್ನ ಹೊಟ್ಯಾಗ ಒಂಬತ್ತು ತಿಂಗಳ ಒಂಬತ್ತು ದಿನ ಹೊತ್ತು ಮಂದಾತ ಅನ್ನುವಂಥ ಕೂಸನ ಹಡದಾನ.
ಹೌದು. ಹೌದು. ಹಾ.
ಮಂದಾತ ಅನ್ನುವಂಥ ಕೂಸನ ಹಡದ ತನ್ನ ಬಲಿಕಿನ ಬಾಗಲೇ ಏನು ಮಾಡ್ಯಾನು?
ಹೌದು.
ಕಡೆಕ ತೆಗದಾನ ಕೂಸನ.
ಹೌದು.
ಯಾವ ಅವ? ಯವನಾಸು ಅನ್ನುವಂಥ ರಾಜ.
ಹಾ.
ಯಾಕಂದ್ರ ಅವಂಗ ಮಕ್ಕಳಾಗಲಾಗ ಟೈಮ್ದಾಗ ಏನಾಗಿತ್ತು, ಮಂತ್ರಿಸಿ ಗುರು ನೀರು ಕೊಟ್ಟಿದ್ದ, ಅದ ಮಂತ್ರಿಸಿ ನೀರು ತಾನ ಕುಡ್ದು ತಾನ ಹೊಟ್ಟಿಲಾಗಿ ತಾನ ಹಡದಾನ.
ಏನ್ ಮಾಡು? ಹೌದು.
ಇಲ್ಲಿ ನಿಮ್ಮ ಅವ್ವಗಳು ಕೂಣಿ ಏನೂ ಹತ್ತಿಲ್ಲ.
ಇಲ್ಲ.
ಆದ್ರೆ ಈ ನಾಬದ ನಾವು ಯಾರು ಗೊತ್ತೈತೇನ?
ಹಾ. ಯಾರಪ್ಪ?
ಯಾಕಂದ್ರ ನೋಡು, ವಾಲ್ಮೀಕಿ ಗುರುಗಳು ಏನು ಮಾಡಿದ್ರಂದ್ರ, ವಾಲ್ಮೀಕಿ ಗುರುಗಳ ಮನಿ ಒಳಗೆ ಯಾರು ಹೋದ್ರು?
ಹಾ, ಏನ್ ಮಾಡ್ರು? ಯಾರು ಹೋಗಿರು?
ಯಾಕಂದ್ರ ಸೀತಾನ ಕಾಡಿಗೆ ತಂದು ಬಿಟ್ರಿ ಈಕೆ ಹೊಟ್ಟಿಲೇ ಇದ್ದಾಗ.
ಹೌದು.
ಯಾರು ತಂದು ಬಿಟ್ರು? ಲಕ್ಷ್ಮಣ ತಂದ ಕಾಡಿಗೆ ಬಿಟ್ಟ.
ಹಾ.
ಕಾಡಿಗೆ ಬಿಟ್ಟಾಗ ಈಕೇನು ಮಾಡ್ತಾಳು?
ಏನ್ ಮಾಡ್ರು?
ತಿರುಗಾಡ್ಕೋತ ತಿರುಗಾಡ್ಕೋತ ಎಲ್ಲಿ ಹೋದಳು?
ಎಲ್ಲಿ ಹೋಳು?
ವಾಲ್ಮೀಕಿ ಗುರುಗಳು ಜೋಪಡಿತನ ಹೋದಳು.
ಹಾ.
ಅವಾಗ ವಾಲ್ಮೀಕಿ ಗುರುಗಳು ಕೇಳ್ತಾನೆ, ಏನತ್ತ?
ಏನತ್?
ಏ ತಾಯಿ, ನೀ ಯಾರು ವಾಯಿ ಇಲ್ಯಾಕ ಬಂದೈದಿ ಅಂತ ಕೇಳ್ತಾನು.
ಹೌದು.
ಕೇಳಿದಾಗ ಕೇಳ್ತಾಳ ಸೀತಾ ಏನಂತಾಳು? ನಾ ಹಿಂಗಿಂದ ಹಿಂಗದ್ರಿ ರಾಮನ ಹೆಂಡತಿ ಸೀತಾ ಅದನ್ರಿ, ಹಿಂಗ ದಗದಾಗೈತೆ ಅಂತ ಹೇಳು.
ಏನಂತವು? ಹಾ.
ಆದ್ರ ಆತ ಬಾ ತಾಯಿ, ನನ್ನ ಮನ್ಯಾಗ ಇರಕ್ಕೆ ಅಂತೇಳಿ ಕರ್ಕೊಂಡು ಬಂದ ವಾಲ್ಮೀಕಿ ಗುರು.
ಹಾ.
ಕರ್ಕೊಂಡು ಬಂದಾಗ ಈಕೇನು ಮಾಡಲಿ ಸೀತಾ?
ಏನ್ ಮಾಡು?
ಸೀತಾ ಹೊಟ್ಟಿಲೇ ಇದ್ಳು.
ಹಾ.
ಅವಾಗ ಯಾರನ್ನ ಹಡದಳಿಕೆ?
ಲವಾಣ.
ಲವಾನ ಹಡದಳು. ಯಾರ? ಸೀತಾ.
ಹೌದು.
ಲವಾನ ಹಡದಾಗ ಒಂದಾನೊಂದು ಟೈಮ್ದಾಗ ಈಕೆ ಸೀತಾ ಏನು ಮಾಡ್ತಾಳು?
ಏನ್ ಮಾಡು?
ಗುರುಗಳಿಗೆ ಹೇಳ್ತಾಳ, ವಾಲ್ಮೀಕಿ ಗುರುಗಳಿಗೆ.
ಏನ?
ಏನಂತ ಹೇಳ್ತಾಳಂದ್ರ, ಗುರುಗಳು ನಾವು ಒಂದಿಟ ಹೊಳಿಗೆ ಹೋಗಿ ಬರ್ತನು ಅಂದ್ರ ಹೊಳಿಗೆ ಹೋಗಿ ಉಗ್ಯಾನ ಉಕ್ಕೊಂಡು ಬರ್ತನು, ತೊಟ್ಟಲದಾಗ ಕೂಸನ ಹಾಕೇನಿ, ತೊಟ್ಟಲದಾಗಿದ್ದಂತ ಕೂಸನ ನೋಡ್ಕೋತೀರ್ರಿ ಗುರುಗಳ ಅಂದಳು.
ಹಾ. ಕೂಸ್ನ ನೋಡ್ರಿ, ಹಾ.
ಅಂದಾಗ ಅಟ್ಟ ಹೇಳಿ ಏನು ಮಾಡ್ತಾಳೆ ಸೀತಾ ಹೊಳಿಗೆ ಹೋದಳು.
ಹಾ
ಹೊಳಿಗೆ ಹೋದಾಗ ಏನಾತಂದ್ರ ಗುರುಗಳು ನಿದ್ದೆ ಹತ್ತಿ ಮನಕೊಂದ್ರು.
ಹೌದು.
ನಿದ್ದೆ ಹತ್ತಿ ಮನಕೊಂದಳು ಸೀತಾ ಹೊಳಿಗೆ ಉಗ್ಯಾಕತ್ತಳಿ ಹೋದಳು.
ಹಾ
ಹೋಗುಗುಟ್ಟಿಗೆ ಅಲ್ಲಿ ಮಂಗ್ಯಾಗಳು ಏನು ಮಾಡ್ತಿದ್ವು?
ಏನ್ ಮಾಡಿತ್ತು ತಮ್ಮ?
ಮಂಗ್ಯಾಗಳು ಏನು ಮಾಡ್ತಿದ್ವು ಅಂದ್ರ ಆ ದಡದಿಂದ ಈ ದಡಕ್ಕ, ಈ ದಡದಿಂದ ಆ ದಡಕ್ಕ ಜಿಗದಾಡ್ತಿದ್ವು.
ಹಾ ತಮ್ಮ ಮರಿಗಳು ತಗೊಂಡ
ತಮ್ಮ ಮರಿಗಳು ಬಗಲಾಗ ತಗೊಂಡು ಆ ದಡದಿಂದ ಈ ದಡಕ್ಕ, ಈ ದಡದಿಂದ ಆ ದಡಕ್ಕ ಹೊಳಿ ಮೇಲೆ ಜಿಗದಾಡೋ ಟೈಮ್ದಾಗ ಸೀತಾ ಹೇಳ್ತಾಳ.
ಹಾ ಏನಂತ?
ಯಾರಿಗೆ ಹೇಳ್ತಾಳ?
ಮಂಗ್ಯಾಗಳಿಗೆ.
ಏನಂತೇಳಿ ಹೇಳ್ತಾಳು?
ಹಾ
ಹಿಂಗ ಮಕ್ಕಳನ್ನ ತಗೊಂಡು ನೀವು ಆ ದಡದಿಂದ ಈ ದಡಕ್ಕ, ಈ ದಡದಿಂದ ಆ ದಡಕ್ಕ ಜಿಗದಾಡತ್ತರಿ.
ಹಾ
ಅವು ಎಲ್ಲರ ಕೈಯಾಗಿನ ಕೂಸು ಜಾರಿ ತೆಳಗ ಬಿದ್ದು ಅಂದ್ರ ಅದ್ರ ಗತಿ ಹೆಂಗ ಅಂದಳತ್ತ ಸೀತಾ.
ಬಿದ್ದು ಸತ್ತು ಅಂದ್ರೆ ಹೆಂಗ?
ಬಿದ್ದು ಸತ್ತು ಅಂದ್ರ ಇದ್ರ ಗತಿ ಹೆಂಗ ಆತ ಮಂಗ್ಯಾಗಳು ಕೇಳಿದಾಗ ಸೀತಾ ಅಂದಳತ್ತ.
ಸೀತಾಗ ಏನಂದು ಅವ್ ಮಂಗ್ಯ?
ಸೀತಾಗ ತಿರುಗಿ ಆ ಮಂಗ್ಯಾಗಳು ಅಂದು ಹೋತ, ಏ ನಮ್ಮ ಮಕ್ಕಳ ಮುಂದ ನಮ್ಮ ಮುಂದ ನಮ್ಮ ಮಕ್ಕಳು ಬಿದ್ದು ಸತ್ತು ಸಾಯ್ಲಿ ಇರುವತಕ ನಮ್ಮ ಮಕ್ಕಳು ನಮ್ಮ ಮುಂದೆ ಸಾಯ್ತಾವು, ನಿನ್ನ ಮಗನ ಗತಿ ನೋಡು ಒಂದು ಹೋತಾವು ಮಂಗ್ಯಾಗಳು.
ಏನಂತ? ಹಾ ಹೌದು. ಹಾ ಅವಾಗ ಏನ್ ಮಾಡು?
ನಿನ್ನ ಮಗನ ಗತಿ ನೋಡು ಅಂದಾಗ ಈಕೆ ಏನು ಮಾಡ್ಲತ್ತ?
ಏನ್ ಮಾಡು?
ಸೀತಾ ಜೋಪಡಿತನ ಓಡಿ ಬಂದಳತ್.
ಹಾ
ಸೀತಾ ಜೋಪಡಿತನ ಓಡಿ ಬಂದಾಗ ಅವಾಗ ವಾಲ್ಮೀಕಿ ಗುರುಗಳಿಗೆ ನಿದ್ದೆ ಹತ್ತಿತ್ತು.
ಹೌದು.
ಇನ್ನು ಗುರುಗಳನ್ನ ಎಬ್ಬಿಸ್ರ ಮಹಾಪಾಪ ಆಕತಿ ಅಂತ ತಿಳ್ಕೊಂಡ ಸೀತಾ ಏನು ಮಾಡ್ಲತ್ತ?
ಏನ್ ಮಾಡು?
ಗುರುಗಳನ್ನ ಎಬ್ಬಿಸಲಾರ್ದ ಅವ್ರಿಗೆ ಹೇಳಲಾರ್ದ ತೊಟ್ಟಲದಾಗಿದ್ದಂಥ ಕೂಸನ ತಗೊಂಡು ಹೊಳಿಗೆ ಬಂದಳು ಮಾಸ್ತರ್.
ಹಾ ಹಾ
ಹೊಳಿಗೆ ಬಂದಾಗ ಅರವದ ಗಳವತ್ತಾದ ಮೇಲೆ ವಾಲ್ಮೀಕಿ ಋಷಿಗಳಿಗೆ ಎಚ್ಚರ.
ಯಾತ್ರಾತು.
ಎಚ್ಚರ ಆದ ತಕ್ಷಣ ತೋಟಲದಾಗ ಕೂಸನ ನೋಡ್ತಾರ, ತೋಟಲದಾಗ ಕೂಸು ಇರ್ಲಿಲ್ಲ.
ಅವಾಗ ಏನ್ ಮಾಡ್ರು?
ಇನ್ನು ಸೀತಾ ಬಂದು ಕೇಳಂದ್ರ ನಾ ಏನು ಮಾಡ್ಲಿ ಅಂತ ತಿಳ್ಕೊಂಡ ವಾಲ್ಮೀಕಿ ಗುರುಗಳು ಏನು ಮಾಡ್ಯಾರ?
ಹಾ ಏನ್ ಮಾಡ್ಯಾರು?
ಒಂದು ಕಡ್ಡಿದಿಂದ ಕುಶಾನ ಸೃಷ್ಟಿ ಮಾಡ್ಯಾರ.
ಹೌದು.
ಇಲ್ಲಿ ನಿಮ್ಮವ್ವಾದ ಬಂದು ಯಾರ ಹತ್ಯಾರನ?
ಅವಾಗ ಮತ್ತ ಸೀತಾ ಬಂದ.
ಏ ನಿಮ್ಮವ್ವನ ಪಡಿಕೆ ಬಂದು ಹತ್ತಿಲ್ಲ, ನಿಮ್ಮವ್ವನ ಕೂನ ಹತ್ತಿಲ್ಲ, ಏನೂ ಇರ್ಲಾರ್ದ ಖುಷಿದಿಂದ ಕುಶಾನ ಸಡ್ಲು ಮಾ ಸಜ್ಜು ಮಾಡಿದಾಗ ಅವಾಗ ಸಜ್ಜು ಮಾಡಿ ಕೂಸನ ತೊಟ್ಟಲದಾಗ ಹಾಕಿದ.
ಇಲ್ಲ. ಹಾ ಹಾ
ಅವಾಗ ಸೀತಾ ಉಗ್ಯಾನ ಉಕ್ಕೊಂಡು ಬಂದಳು ಹೊಳಿದಿಂದ.
ಹೌದು.
ಬಂದ ನಿಂತಾಗ ಗುರುಗಳಿಗೆ ಎಚ್ಚರ ಆಗಿತ್ತು, ಎದ್ದು ನಿಂತರು.
ಏನ್ ಮಾಡ್ರು?
ಅವಾಗ ಹೇಳ್ತಾಳೆ ಸೀತಾ, ಏನಂತ ಹೇಳ್ತಾಳು?
ಏನಂತ?
ಗುರುಗಳಿಗೆ ನಿಮಗೆ ನಿದ್ದೆ ಹತ್ತಿತ್ರಿ, ನಿಮ್ಮನ್ನ ಎಬಸಬಾರ್ದ ಅಂತೇಳಿ ಕೂಸನ ನಾನು ತಗೊಂಡು ಹೊಳಿಗೆ ಹೋಗಿ ನೀ ಅಂದ್ಬಿಟ್ಳು.
ಹಾ ಹಾ
ಅವಾಗ ವಾಲ್ಮೀಕಿ ಋಷಿಗಳಿಗೆ ಚಿಂತೆ ಬೀತು.
ಏನಂತಾರು?
ಯಾಕಂದ್ರೆ ನಾರ ಹೆಂಗ ಸೃಷ್ಟಿ ಮಾಡಿ ಕುಸನ ಹಾಕೇನಿ, ಇನ್ನು ಹೆಂಗ ಮಾಡ್ಲಿ ಅಂತೇಳಿ ವಿಚಾರ ಮಾಡು ಟೈಮ್ದಾಗ ಅವರಲ್ಲಿ ಒಂದು ವಿಚಾರ ಬತ್ತು.
ಹಾ ಹೆಂಗ?
ಆದ್ರ ಆತ ಬಾ ತಾಯಿ ಅಂತೇಳಿ ಒಳಗೆ ಕರ್ಕೊಂಡ್ರೆ ಸೀತಾನ.
ಹೌದು.
ಸೀತಾ ಹೋಗಿ ನೆಟ್ಟಗ ಎಲ್ಲಿ ನೋಡ್ತಾಳು?
ತೋಟಲದಾಗ
ತೊಟ್ಟಲದಾಗ ಹಾಕಬೇಕಂತೇಳಿ ಕೂಸನ ಹಾಕಾಕತ್ ಹೋದಳು. ಕೋಸ್ ತೊಟ್ಟಲದಾಗ ಏನಾಗಿತ್ತು?
ಏನಾಗಿತ್ತು?
ತೊಟ್ಟಲದಾಗ ಒಂದು ಕೂಸು ಮನ್ಕೊಂಡೈತಿ.
ಹೌದು.
ಅವಾಗ ಸೀತಾ ಇದ್ದಕ್ಕೆ ವಾಲ್ಮೀಕಿ ಗುರುಗಳನ್ನ ಕೇಳ್ತಾಳೆ, ಏನಂತ?
ಏನಂತ?
ಗುರುಗಳು ನನ್ನ ಮಗ ನನ್ನ ಕೈಯಾಗ ಐತಿ, ಈ ಕೂಸು ಯಾರದ ಅಂತ ಕೇಳತ್.
ಹಾ ಹೌದು.
ಕೇಳಿದಾಗ ಅವಾಗ ಕೇ ವಾಲ್ಮೀಕಿ ಗುರುಗಳು ಹೇಳತ್ತ ಸೀತಾಗ, ಏ ಸೀತಾ ನೀ ಹಡಿಯುವಾಗ ಇಬ್ಬರನ್ನ ಹಡ್ದದಿ, ಇದು ನಿಂದ ಅಂದ್ರತ್.
ಏನಂತ? ಹಾ
ನೀ ಹಡಿಯುವಾಗ ಇಬ್ರನ್ನ ಹಡ್ದದಿ, ಇದು ನಿಂದ ಅಂದ್ರತ್ತ.
ಹಾ.
ಅವಾಗ ಈಕೆ ಏನು ಮಾಡ್ಲತ್ತ ಸೀತಾ ಕುಶಾವ ಅಲ್ಲಿನ ಏನು ಮಾಡ್ಲತ್ತ, ಇಬ್ಬರನ್ನು ಜ್ವಾಕಿ ಮಾಡ್ಯಾಳ.
ಹೌದು. ಏನ್ ಮಾಡು? ಹಾ.
ಅವಾಗ ಖುಷಿದಿಂದ ಸೃಷ್ಟಿ ಆದವ ಯಾರ?
ಯಾರ?
ಕುಶ.
ಹೌದು.
ಒಂದು ಕಡ್ಡಿದಿಂದ ಅವನು ಸೃಷ್ಟಿ ಮಾಡ್ಯಾನ ವಾಲ್ಮೀಕಿ.
ಹಾ.
ಅಲ್ಲೇನು ಬಂದ ನಿಮ್ಮ ಅವ್ವಗಳು ಅದು ಯಾರು ಹತ್ತಿಲ್ಲ.
ಹೌದು. ಭೀಮಸೈನ್ ಏನ್ ಮಾಡ್ಯಾನ ಅಂತ ನೋಡಪ್ಪ.
ಆ ಭೀಮಸೈನು ಮಾಡ್ಯಾನ, ಭಾಳ ಮಂದಿ ಇನ್ನ ಮಾಡ್ಯಾರ.
ಹಾ, ಹೌದು.
ಆದ್ರೆ ವಿದ್ಯಾನದಾಗ ಅದು ಹೆಂಗಾಗತ್ತೈತಿ?
ಭೀಮಸೈನ್ ಸೀರೆ ಉಟ್ಟತ್ತ.
ಆ ಏನು ಮಾಡಿದತ್ತವ?
ಯಾರ ಸಂಬಂಧ ಹುಟ್ಟವ?
ಯಾರ ಸಂಬಂಧ ಒಟ್ಟಂದ್ರ ಇವ್ರ ಸಂಬಂಧ.
ಹೆಂಗ?
ಅವತಾರ ತೊಟ್ಟು ಹೋಗ್ಬೇಕಾದ್ರ ಇವ್ರ ಸಂಬಂಧ.
ಹಾ.
ಅಲ್ಲಿ ಭೀಮ ಯಾಕೆ ಅವತಾರ ತೊಟ್ಟು ಹೋಗ್ಯಾನ ಅಂದ್ರ ನಿಮ್ಮ ಏನು ಮಾಡ್ಯಾಳ ದ್ರೌಪದಿ?
ಏನ್ ಮಾಡ್ಯಾವ?
ದ್ರೌಪದಿ ಬಂದು ಭೀಮನ ಮುಂದೆ ಹೇಳ್ಯಾಳ.
ಏನಂತ?
ಯಾಕಂದ್ರ ಕೀಚಕ್ಕಿದ್ದವ ಆಕಿ ಮ್ಯಾಲ ಮನಸ್ಸು ಮಾಡಿದ.
ಹಾ.
ಕೀಚಕ್ಕಿದ್ದವ ಮನಸ್ಸು ಮಾಡಿ ಏನಂತೇಳಿ ಹೇಳ್ತಾನವ, ಎಷ್ಟೊತ್ತಿದ್ರು ನನ್ನ ಮನ್ಸಕ್ಕೆ ನೀ ಬರ್ಬೇಕಂತೇಳಿ ಕೀಚಕ ಅಂದಾಗ ಮತ್ತಿಕೆ ತೇಕ್ ಅಂತದ ಶಕ್ತಿ ಇಲ್ಲ ಆಗಿತ್ತಾನ.
ಏನ್ ಹೇಳ್ತಾನ? ಹೌದು. ಏನ್ ಮಾಡ್ಯಾವ?
ಯಾಕಂದ್ರೆ ಈಕೆ ವಿದ್ಯಾ ನಮ್ಮ ಅವ್ವನ ತೇಕ ಭಾಳ ಶಕ್ತಿ ಐತೆ ಅಂತ ಹೇಳ್ತಾಳ.
ಹಾ.
ಯಾಕಂದ್ರೆ ಕೀಚಕ ಆಕಿ ಮ್ಯಾಲ ಮನಸ್ಸು ಮಾಡ್ಯಾನ ಅಂದ ತಕ್ಷಣ ನಿಮ್ಮ ದ್ರೌಪದಿ ಹೋಗಿ ಹೊಡಿಬೇಕಾಗಿತ್ತಲ್ಲ ಕೀಚಕನ.
ಹೌದು. ಕೀಚಕನ ಯಾಕೆ ಹೊಯ್ಟ್ಲಿಲ್ಲ?
ಮತ್ತ ನಮ್ಮ ಭೀಮನ ಮುಂದೆ ಬಂದು ಯಾಕೆ ಹೇಳಾಕಿ?
ಹೌದು.
ಭೀಮನ ಮುಂದೆ ಬಂದು ಏನು ಹೇಳ್ಯಾಳ?
ಏನ್ ಹೇಳ್ಯಾವ?
ಇಂಥ ಕೀಚಕ ನನ್ನ ಮಂಚಕ್ಕೆ ಕರೆದಾನು, ನಾ ಹೆಂಗ ಮಾಡ್ಲಿ ಸ್ವಾಮಿ ಅಂತೇಳಿ ಭೀಮನ ಮುಂದೆ ಹೇಳಿ.
ಹಾ. ಹೌದು.
ಭೀಮ ಇದ್ದವ ಅವಾಗ ಭೀಮನ ಮುಂದೆ ಯಾವಾಗ ವಿಷಯ ಇಟ್ಟಳು ನೋಡು, ಭೀಮನ ಎದಿ ಉಕ್ಕಾಕೈತು.
ಅವಾಗ? ಹಾ.
ಅವಾಗ ಮಗನ ಗೀಚು ಹೋಗಿತ್ತನ ಅಂತ ಹೇಳಿ ಏನು ಮಾಡಿದ?
ಗರಡಿ ಮನೆಗೆ ಹೋದ.
ಅವಾಗ ಗರಡಿ ಮನೆಗೆ ಹೋದ. ಲಡಾಯಿ ಶುರುವಾತ ಅವಾಗ ಇವಾಗ ಲಡಾಯಿ ಶುರುವಾದ.
ಹಾ.
ಅವಾಗ ಕೀಚಕನ ಏನು ಮಾಡ್ಯಾನ ಭೀಮ?
ಏನ್ ಮಾಡ್ಯಾನು?
ಎರಡೂ ಕಾಲ ಗೀಚುಗದಾನ.
ಹಾ.
ಯಾರ ಸಂಬಂಧ?
ಇಕ್ಕಿ ಸಂಬಂಧ.
ನೀ ಬಂದ ಅಲ್ಲಿ ಬೇಡೇದೆ ಅಂತೇಳಿ ನಿನ್ನ ಮಾನ ಉಳಿಸ್ಬೇಕಂತೇಳಿ ಈದಾಗದ ಅವ ಮಾಡ್ಯಾನ.
ಹೌದು.
ಅದನ್ನ ಬಿಟ್ಟು ಮತ್ತೊಂದು ಕಡೆ ಆಗಿಲ್ಲ.
ಹಾ.
ಈ ಕೇಳೋದಾಗದ ಬ್ಯಾರೆ ಆಗಾಕೈತೈತಿ.
ಅವ್ರು ಸೀರೆ ಉಟ್ರ ಸ್ವಾಮಾನ ಹೋಗಿಲ್ಲ ತಂಗಿ,
ಹೋಗಿಲ್ಲ. ಇಕ್ಕಿದಾಗದ ಹೆಂಗಾಗತೈತಿ?
ಇರುವಂಗದಾವ. ಹಾ.
ಇಕ್ಕಿದಾಗದ ಬ್ಯಾರೆ ಆಗತೈತಿ.
ಹೆಂಗಪ್ಪ?
ಯಾಕಂದ್ರೆ ಈ ಭೂಮಿ ಅಂದ್ರೆ ನಾಂದೈತಿ ಅಂತ ಕೇಳಾಕೈತಿ.
ಹೌದು.
ಈ ಭೂಮಿ ನಿಂದೈತಿ ಅಂದ್ರೆ ನಿಂದ ಭೂಮಿ ಆಗಂಗಿಲ್ಲ. ಇದು ಯಾರದಿಂದ ಸೃಷ್ಟಿ ಆಗೈತಿ ಅದು ಭೂಮಿ?
ಹೆಂಗ? ಯಾರದಿಂದ?
ಯಾರದಿಂದ ಸೃಷ್ಟಿ ಆಗೈತಿ ಅಂದ್ರ ನಮ್ಮ ಬಸವಣ್ಣಪ್ಪನಿಂದ ಈ ಸೃಷ್ಟಿ ಆಗೈತಿ ಅದು ಭೂಮಿ.
ಹೌದು.
ಯಾಕಂದ್ರ ಅವ ಏನು ಮಾಡ್ತಿದ್ದ?
ಏನ್ ಮಾಡ್ತೀವ?
ನೀರು ನಿರಾಕಾರ ಇದ್ದ ಟೈಮ್ದಾಗ ಈ ಭೂಮಿ ಹಂಗಾರ ನಾ ನಿರಾಕಾರ ಮಾಡಬೇಕು, ನೀರು ಇದ್ದದ ಇದನ್ನ ಆಕಾರಕ್ಕೆ ತರಬೇಕಂತ ತಿಳ್ಕೊಂಡು ಏನು ಮಾಡಿದ ಅವ ಬಸವಣ್ಣಪ್ಪ?
ಹಾ. ಏನ್ ಮಾಡ್ಯಾರು?
ಜಾಂಬು ಮುನಿ ಮಕ್ಕಳು ಏಳು ಮಂದಿ ಇದ್ರ.
ಹೌದು.
ಜಾಂಬು ಮುನಿ ಮಕ್ಕಳು ಏಳು ಮಂದಿ ಇದ್ದಾಗ ಆ ಏಳು ಮಂದಿ ಒಳಗೆ ನಾಲ್ಕು ಮಂದಿನ ಕೇಳಾಕತ್ ಹೋಗ್ಕಾನ.
ಹೌದು.
ಎಲ್ಲಿ ಜಾಂಬು ಮುನಿ ಮನಿಗೆ ಹೋಗ್ಕಾನ. ಯಾರ? ಬಸವಣ್ಣಪ್ಪ.
ಹಾ.
ಹೋಗಿ ಕೇಳ್ತಾನ ಜಾಂಬು ಮುನಿನ ಏನತ್ತ, ಈಗ ಸದಾ ಇದು ನೀರು ನಿರಾಕಾರ ಐತಪ್ಪ, ಇದನ್ನ ಭೂಮಿ ಗಟ್ಟಿ ಮಾಡವದನಿ, ನಿನ್ನೂ ನಾಲ್ಕು ಮಂದಿನ ನನಗೆ ಕೊಡು ಅಂತ ಕೇಳ್ತಾನ ನಾವು.
ಏನಂತ? ಹೌದು. ಹಾ. ಹೌದು.
ಕೇಳೋದ್ ಕೇಳಿದಾಗ ಅವಾಗ ಈಗ ಸದಾ ನಾವು ಹಡದ ಮಕ್ಕಳನ್ನ ಯಾರ ಕೇಳ್ರೆ ಕೊಡ್ತೀವನ?
ಎಲ್ಲ.
ಹಂಗ ಜಾಂಬು ಮುನಿಗೆ ಸಿಟ್ಟು ಬತ್ತು.
ಹೌದು.
ಏ ನನ್ನ ಮಗನ ನಿನಗ್ಯಾಕೆ ಕೊಡ್ಲು ಮಗನ ಅಂತೇಳಿ ಏನು ಮಾಡಿದವ?
ಏನ್ ಮಾಡಿದ?
ತನ್ನ ಮುಷ್ಟಿಲೆ ಗುದ್ದಿ ಬಿಟ್ಟು ಎಲ್ಲಿ ಬಾಯಿಗೆ.
ಬಾಯಿಗೆ. ಹೌದು.
ಬಸವಣ್ಣಪ್ಪನ ಬಾಯಿಗೆ ಅವಾಗ ಮುಷ್ಟಿಲೆ ಗುದ್ದಿದ ನೋಡು, ಅವಾಗ ಬಸವಣ್ಣಪ್ಪನ ಮ್ಯಾಲಿನೂ ಒಂದು ಸಟ್ಟ ಹಲ್ಲು ಕೆತ್ತಿ ಎಲ್ಲಿ ಬಿದ್ದಾವು?
ಹಾ. ಎಲ್ಲಿ ಬಿದ್ದಾವು?
ಅಲ್ಲಿ ನೀರಿನ್ಯಾಗ ಬಿದ್ದಾವು.
ಹೌದು.
ನೀರಿನ್ಯಾಗ ಬಿದ್ದದಕ್ಕಾಗಿ ಈಗ ಸದಾ ಅವ ಏನಾಗಿ ಉಳ್ದಾವ ಅಂದ ಬಳಕ ಅವ ಮುತ್ತ ರತ್ನ ಹರಳಾಗಿ ಉಳ್ದಾವು.
ಹಾ, ಚೌದಾ ರತ್ನ ಆಗಿ ಉಳ್ದಾವ. ಹೌದು.
ಎಲ್ಲಿ? ಹೊಳ್ಯಾಗ.
ಹಾ.
ಮುತ್ತ ರತ್ನ ಹರಳಾಗಿ ಉಳಿಬೇಕಾದ್ರ ಅವ ಈಗ ಸದ್ದ ಬಸವಣ್ಣಪ್ಪನ ಹಲ್ಲು ಹೋಗಿ ಅವ ಹಿಂಗಾಗಿ ರತ್ನ ಆಗಿ ಉಳಿಬೇಕಾಗೈತಿ.
ಹೌದು. ಹೌದು.
ಆದ್ರೂ ಸಹಿತ ಅವ ಹೇಳ್ತಾನ, ಬಸವಣ್ಣಪ್ಪ ಏನ್ ಹೇಳ್ತಾನೋ, ಏ ಜಾಂಬುವಂತ ನೀ ಬಡಿ ಹೊಡಿ ಏನು ಮಾಡ್ತಿ ಮಾಡಕರೆ, ನಿನ್ನೂ ನಾಲ್ಕು ಮಕ್ಕಳ ನನಗೆ ಕೊಡಬೇಕಂತ ಕೇಳ್ತಾನ.
ಏನ್ ಹೇಳ್ರು? ಹಾ. ಹೌದು.
ಕೇಳಿದಾಗ ಏನು ಮಾಡಿದ?
ಹಾ.
ಕಾಡಿ ಬೇಡಿ ನಾಲ್ಕು ಮಕ್ಕಳನ್ನ ತಗೊಂಡು ಬರ್ತಾನೆ. ಯಾರ್ಯಾರನ್ನ?
ಯಾರ್ಯಾರನ್ನ?
ರಕ್ತ ಮುನಿ, ಹಾಲು ಮುನಿ, ಹೆಪ್ಪು ಮುನಿ, ಬಿಗು ಮುನಿ.
ಹೌದು.
ರಕ್ತ ಮುನಿ, ಹಾಲು ಮುನಿ, ಹೆಪ್ಪು ಮುನಿ, ಬಿಗುಮುನಿ ಅನ್ನುವಂಥವ್ರನ್ನ ನಾಲ್ಕು ಮಂದಿನ ಯಾವಾಗ ತಗೊಂಡು ಬಂದ ನೋಡು.
ಹಾ. ತಗೊಂಡು ಬಂದ.
ತಗೊಂಡು ಬಂದು ಭೂಮಿ ಮ್ಯಾಲ ನಿಂತು ಏನು ಮಾಡ್ತಾನೋ?
ಏನ್ ಮಾಡಿದ?
ನೀರು ನಿರಾಕಾರ ಇದ್ದ ಟೈಮ್ದಾಗ ಮೊದಲು ಯಾರನ್ನ ಕೊರಿತಾನಂದ್ರ ರಕ್ತ ಮುನಿನ ಕೊರಿತಾನ.
ಯಾರನ್ನ? ರಕ್ತ ಆತ.
ರಕ್ತ ಮುನಿನ ಕೊರದಾಗ ಎಲ್ಲ ಕೆಂಪು ವರ್ಣ ಆತು.
ಹೌದು.
ತದನಂತರ ಹಾಲು ಮುನಿನ ಕೊರದ ಎಲ್ಲ ಬಿಳಿ ವರ್ಣ ಆತು.
ಹಾಲಾತ.
ತದನಂತರ ಹೆಪ್ಪು ಮುನಿನ ಕೊರದ ಎಲ್ಲ ಹೆಪ್ಪು ಗಡಿತು.
ಹೆಪ್ಪಾತ.
ಲಾಸ್ಟ್ಗೆ ಯಾವಾಗ ಬಿಗುಮುನಿನ ಕೊರದ ನೋಡು, ಅವಾಗ ಈ ಭೂಮಿ ಎಲ್ಲ ಗಟ್ಟಿಯಾಗಿ ಗೊತ್ತೈತಿ.
ಹಾ. ಮತ್ ನಿಂದೆಲ್ಲಿ ಇರುತ್ತೆ?
ಯಾರದಿಂದ?
ಬಸವಣ್ಣಪುರದಿಂದ.
ನಮ್ಮ ಬಸವಣ್ಣಪ್ಪನಿಂದ ಈ ಭೂಮಿ ಸಜ್ಜಾಗೈತೆ ಅಂದ ಬಳಕ ನಿನ್ನ ಭೂಮಿ ಎಲ್ಲಿ ಐತಿ ಇದ್ರಾಗ?
ಹಾ. ಹಾ.
ಅಕಸ್ಮಾತ್ ನಿನ್ನ ಭೂಮಿ ಐತೆ ಅಂದ್ರ, ಈ ಭೂಮಿ ನಂದ ಐತೆ ಅಂದ್ರ, ಈ ಭೂಮಿ ಬಸವಣ್ಣಪ್ಪನಿಂದ ಸೃಷ್ಟಿ ಆಗೈತೆ ಅಂತ ನಾನು ನಿನಗೆ ಲೇಖಿ ಕೊಟ್ಟ ನೀವು ವಿದ್ಯಾ.
ಹೌದು. ಹಾ. ಹಾ.
ಆದ್ರ ಭೂಮಿ ನಂದ ಐತೆ ಅಂತ ನಿನ್ನ ಒಳಗೆ ಎಲ್ಲಾರ ಇತ್ತಂದ್ರ ಈ ಭೂಮಿ ಕೈ ಕಾಲು ಯಾಕಡೆ ಅದಾವ?
ಹಾ. ಕೈಕಾಲ.
ಆ ಈ ಭೂಮಿಗೆ ಕೈ ಕಾಲ ಯಾಕಡೆ ಅದಾವು?
ಹೌದು.
ಮಾರಿ ಯಾಕಡೆ ಐತಿ?
ಹಾ.
ಈಕೆ ಯಾಕಡೆ ಮಾರಿಯಾಗಿ ಕೂತಾಳ?
ಹಾ.
ಎಷ್ಟು ಮಕ್ಕಳನ್ನ ಹಾಡದಾಳು, ಎಷ್ಟು ಮ ನಾಮಕರಣ ಇಟ್ಟಾಳು.
ಹಾ.
ಮತ್ತೆ ಭೂಮಿ ಮನ್ಕೋಬೇಕಾದ್ರೆ ಎಂದ ಮನ್ಕೊಂದಾಳ?
ನಿದ್ದೆ ಯಾವಾಗ ಮಾಡ್ಯಾಳತ್ಯ?
ಈ ಭೂಮಿ ನಿದ್ದೆ ಯಾವಾಗ ಮಾಡ್ಯಾಳ, ಯಾವ ವಾರ ಮಾಡ್ಯಾಳ?
ಹೌದು.
ಏ ನಿನಗೆ ಬರ್ತಿತ್ತಂದ್ರ ಹೇಳ, ಬರ್ಲಿಕ್ಕಂದ್ರ ಹೊಳ್ಳಿ ನನ್ನ ಕೇಳ.
ಹಾ. ಹೌದು.
ಯಾಕಂದ್ರ ನೀ ಬರ್ತಿತ್ತಂದ್ರ ಏನಾಗೈತಿ ಗೊತ್ತೈತನ?
ಏನಾಗೈತಿ?
ನಿನಗೆ ಬರೋದಿಲ್ಲ ಅಂತೇಳಿ ನನಗೆ ಹೇಳ್ಯಾಳ. ಏನತ್ತ?
ಏನಪ್ಪ?
ಮೂರು ಸಲ ಮುಕ್ಳಿ ಎಳಿದೋತ್ ಇಲ್ಲಿ ನಮ್ಮ ಅಪ್ಪನ ಗುಡಿ ಒಳಗೆ ಉಶಿಕಿನ್ಯಾಗ.
ಹೌದು. ಹಾ.
ಏ ನಿನಗೆ ಇದು ಎಲ್ಲಾರ ಬರೋದಿಲ್ಲ ಅಂದಂದ್ರ ನೀ ಮೂರು ಸಲ ಏನು ಮಾಡ್ಬೇಕಾಗೈತಿ?
ಹಾ.
ಮುಕ್ಳಿ ಎಳಿ, ನನಗೆ ಬರಂಗಿಲ್ಲ ಅಂತ ಹೇಳಿ.
ಹಾ. ಹೌದು.
ಯಾವ ದಿನ ನಿದ್ದೆ ಮಾಡ್ಯಾಳ ಈ ಭೂಮಿ ತಾಯಿ ಅನ್ನುವಂಥದ್ದು ನಾನು ನಿನಗೆ ಲೇಖಿ ಕೊಟ್ಟು ಹೋಗ್ಕನು.
ಹೌದು.
ಕರೆ ಕರೆ ನಮ್ಮ ಅಪ್ಪನ ಜಾತ್ರೆಯಾಗ ಮುಕ್ಳಿ ಎಳಿಸ ಹೋಗುನು ಈಕನು.
ಹಾ.
ಯಾಕಂದ್ರ ಭಾಳ ಭಾಳ ಹೇಳಾಕತ್ಯಾಳ.
ಹುರುಕ್ ಐತೆ ಅವತ್ತ.
ಆ ಯಾರಿಗೆ
ಈಕಿಗೆಲ್ಲ
ಎಂತ ಹುರ್ಕತ್ಯಾವತ್ತ?
ಹಿಂದ್ ಸೂರ್ ಹಿಡ್ದ ನೋಡ, ಈಕಿಗೆ ಹುರುಕ್ ಐತೆ ಅವತ್ತು.
ಆ ಹುರುಕ್ ಹತ್ತಾವ ಅವ್ರಿಗೆ.
ಹಾ.
ಎಂತ ಹುರುಕ್ ಹತ್ತಾವು?
ಉಶಿಕನಾಗ ಎಳದ್ರ ಹೊಕ್ಕಾವತ್ ಹೇಳ್ತಾಳ, ಅದಕ್ಕಾಗಿ ಹುರುಕ್ ಐತೆ ಅವತ್ತು ನಾತನ.
ಅದಕ್ಕೆ ಹುರುಕ್ ಹತ್ತಾವು. ಎಲ್ಲಿ ಎಳ್ಕೋತಿ ಎಳ್ಕೊ, ಎಲ್ಲಿ ಸುದ್ದಾಗಿ ಬರ್ತೀವ.
ಹಾ.
ಆದ್ರೆ ನಿಮ್ಮ ಭೂಮಿ ತಾಯಿ ನಿದ್ದೆ ಯಾವಾಗ ಮಾಡ್ಯಾಳ, ಎಂದು ಮಾಡ್ಯಾಳ?
ಯಾವಾಗ ಮಾಡ್ಯಾಳ? ಹಾ.
ಹೌದಲೋ?
ಹೌದು.
ನಡೀಲಿ.
ಏ ನಿನ್ನ ಶಕ್ತಿ ಬಾಳ ದೊಡ್ಡ ಕಿದ್ರಾಗ ಕೇಳಾಗ ಸುರತ ಸೃಷ್ಟಿ ಮಾಡುವುದೇ ತಾಯಿ ಆಕರಕ. ಬಸವಾಗ ಯಾಕ ಕಳಿಸಿ ಕೊಟ್ಟಳ ಹೇಳ ನಿನ್ನ ಲ್ಯಾಕ. ಬಸವಾಗ ಕಳಿಸಿ ಕೊಟ್ಟಂಗಾತ ಧೈರ್ಯ ಸಾಲದಕ. ಏ ಧೈರ್ಯಗೇಡಿ ಶಕ್ತಿ ಬೆಳಕ ಎಷ್ಟ ಹೇಳ್ತಿ ಜನಕ.
ಈ ಜನಕ
ಏ ತೆಳಗ ಬಿದ್ದ ಮೂಗ ನಂದ ಅನ್ನುದ ಮ್ಯಾಲಕ ಇಂಥ ದತ್ತ ಗೆಡಿಗೆ ನಾಚಿಕ ಎಲ್ಲಿಂದ ಬಂದಿತ್ತ ಮನಕ.
ಜಯ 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 ಜಯ
ಏ ಬಸವಾಗ ಕಳಿಸಿ ಕೊಟ್ಟ ಮುನಿ ಮಕ್ಕಳ ತಣಸಿ ಪ್ರಥಮಕ.
ಶಿಬಿಟ
ಆ ಬಸ್ಸ ಒಂದು ಮರ್ತ ಮಾತಾಡ್ತಿ ಅದು ಹಿಂಗ್ಯಾಕ. ಹದ ಬಂದಾಗ ನೋಡಕದ ತೆಗೇಕೆ ಅಷ್ಟರ ಪುರತೇಕ. ಒಟ್ಟ ಶಕ್ತಿ ಬೆಳಕ ಹೇಳ ಬ್ಯಾಡ ಇಲ್ಲಿ ಸಬಕ. ಒಟ್ಟ ಎಣ್ಣಿನಿಂದ ಮುಕ್ತಿ ಆದ ವ್ಯಕ್ತಿಗೆ ಈಗ ನಿನ್ನ ವ್ಯಕ್ತಿಗೆ ಕೇಳ ವ್ಯಕ್ತಿ ಕೇಳ ವ್ಯಕ್ತಿಗೆ ಬಟ್ಟ ಇಟ್ಟ ತೋರಿಸ ಮುಕ್ತಿ ಆದ ವ್ಯಕ್ತಿಗೆ. ಹಿಂಗ ಸಭಾದಾಗ ಬಂದ ಹೇಳತಿದಿ ಮಂದಿಗೆ ಹೇಳ್ತಿದಿ ಮಂದಿಗೆ.
ಮಂದಿ ಹೇಳ್ತಿದ ಮಂದಿಗೆ
ಬಟ್ಟ ಇಟ್ಟ ತೋರಿಸ ಮುಕ್ತಿ ಆದ ವ್ಯಕ್ತಿಗೆ. ಏ ಸಭಾದಾಗ ಬಂದ ನೋಡ ಲಕ್ಷ್ಮಣ ಹೇಳ್ತಾನೆ ಹೆಂಗ, ಲಕ್ಷ್ಮಣ ಹೇಳ್ತಾನೆ ಹೆಂಗ, ಲಕ್ಷ್ಮಣ ಹೇಳ್ತಾನೆ ಹೆಂಗ.
ಹಾ
ಏ ಸಭಾದಾಗ ಬಂದ ನೋಡ ಲಕ್ಷ್ಮಣ ಹೇಳ್ತಾನೆ ಹೆಂಗ, ಆ ಗುರುವಿನ ಆಶೀರ್ವಾದ ಅತಿ ಕೇಳ ನನ್ನ ಮ್ಯಾಗ.
ಹೇಳ್ತಾನೋ ಆಗ
ಗುರು ಪದ ಮಾಡಿ ಕೊಟ್ಟನ ನೋಡ ಕೇಳ ಹೆಂಗ. ಏ ನಿನ್ನಂತ ಹೆಂಗ ಸರ್ನ ಬಾಳ ಮಂದಿರ ನೋಡಿದೇವ.
ಬಾಳ ಮಂದಿನ ನೋಡಿದೇವ. ಏ ಬೆರಸ ಮಾತಾಡ್ತಾಳ ಬಾಯ ಹಿಡ್ಕೊಲ ಮೆಟ್ಟ ಹೊಡೆದೆವು ಮುಕ್ಕಳಿ ಗಂಟ. ಜಯ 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 ಜಯ.